Hi friends, welcome back to my YouTube channel. Video ಮಾಡಿ ಸ್ಯಾಟರ್ಡೆ I think last. ಸ್ವಲ್ಪ ಅದು ಇದು ಬೇಜಾರಿತ್ತು, ಹಾಗಾಗಿ ವೀಡಿಯೋಸ್ ಏನೂ ಮಾಡ್ಕೊಂಡಿಲ್ಲ. ಇನ್ನು ಇವತ್ತು ನನ್ನ ತಂಗಿ ಅವಳದು ಬರ್ಡೇ ಇದೆ. ಸೊ ಹೋಗೋ ಮೂಡೇನೂ ಇರಲಿಲ್ಲ. ನಮ್ಮ ಆಂಟಿ ಫೋನ್ ಮಾಡಿ ತುಂಬ ಫೋರ್ಸ್ ಮಾಡಿದ್ರು, ಹಾಗಾಗಿ ಹೋಗೋಣ ಅಂತ ಅಂದ್ಕೊತಾ ಇದ್ದೀನಿ. ಸ್ವಲ್ಪ ನಾನು 2 ಡೇಸಿಂದ ಸ್ವಲ್ಪ ಕೂಲಾಗಿದ್ದೀನಿ, ತಲೆಯಲ್ಲಿ ಯಾವುದೇ ರೀತಿ ಯೋಚನೆಗಳು ಇಟ್ಕೊಂಡಿರ ಇನ್ಮೇಲೆ ಆರಾಮಾಗಿರ್ಬೇಕು ಅಂದ್ಕೊಂಡು ಆರಾಮಾಗಿದ್ದೀನಿ, ಇರ್ತೀನಿ ಇನ್ನು ಮುಂದೆ. ಯಾರೆಲ್ಲ ನನ್ನ ಚಾನಲ್ಗಿನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಮಾಡಿ. ಹಾಗೆ ವೀಡಿಯೋನ ಮಾಡಿ ಹಾಕ್ತೀವಲ್ವ, ಪ್ಲೀಸ್ ಎಲ್ಲರೂ ಸ್ಕಿಪ್ ಮಾಡ್ದಿರಾ ಪೂರ್ತಿ ವೀಡಿಯೋನ ನೋಡಿ. ಇಷ್ಟು ದಿನ ಒಂಥರ ವೀಡಿಯೋ ಮಾಡ್ತಾಯಿದ್ದೆ, ಇನ್ನು ಮುಂದೆ ಬೇರೆ ಥರನೇ ವೀಡಿಯೋಸ್ ಮಾಡ್ತೀನಿ. ಆದಷ್ಟು ಖುಷಿನೇ ಶೇರ್ ಮಾಡ್ಕೊಳ್ತೀವಿ, ಶೇರ್ ಮಾಡ್ಕೊತೀನಿ. ಆದಷ್ಟು ಏನಾದರೂ ಒಂದೊಂದು ಮೆಸೇಜ್ ಇರಬೇಕು ನಾವು ಮಾಡೋ ವೀಡಿಯೋದಲ್ಲಿ, ಅದೇ ಥರ ಮಾಡೋದಕ್ಕೆ ಇಷ್ಟಪಡ್ತೀನಿ. ಲೈಫಲ್ಲಿ ನಾವು ನೆಮ್ಮದಿಯಾಗಿರಬೇಕು ಅಂದರೆ ಫಸ್ಟು ನಾವು ನೆಮ್ಮದಿಯಾಗಿರಬೇಕು. ನಾವು ನೆಮ್ಮದಿಯಾಗಿ ಯಾವ ಥರ ಇರಬೇಕು ಅಂತ ಅಂದರೆ ಒಂದು ಸ್ಮಾಲ್ ಸಜೆಸ್ಟ್ ಅಷ್ಟೇ. ದ್ವೇಷನ ಯಾರನ್ನು ಮಾಡೋಕ್ಕೆ ಹೋಗಬಾರ್ದು. ನಾವು ಯಾರನ್ನಾದರೂ ಎಷ್ಟು ದ್ವೇಷ ಮಾಡ್ತೀವೋ ಅದು ನಮಗೆ ಗೊತ್ತಿಲ್ಲದಂಗೆ ಅದು ನಮ್ಮನ್ನೇ ಜಾಸ್ತಿ ನಮ್ಮನ್ನೇ ನಾವು ಹಾಳು ಮಾಡ್ಕೊಳ್ಳೋ ಥರ ಮಾಡಿಬಿಡುತ್ತೆ. ಹಾಗಾಗಿ ದ್ವೇಷನ ಯಾರನ್ನು ಮಾಡೋಕ್ಕೆ ಹೋಗಬಾರ್ದು. ಎಲ್ಲರೂ ತಪ್ಪು ಮಾಡ್ತಾರೆ, ಓಕೆ. ಯಾರನ್ನ ದ್ವೇಷ ಮಾಡಬೇಕು ಅಂದ್ಕೊತೀವೋ ಅವ್ರ ಜೊತೆನೇ ಚೆನ್ನಾಗಿದ್ದರೆ ದ್ವೇಷ ಮಾಡೋ ಅಂಥ ನೆಸೆಸಿಟಿನೇ ಇರಲ್ಲ ಅಲ್ವಾ. ಹಾಗಾಗಿ ಯಾರು ಯಾವಾಗ ಏನಾಗ್ತೀವೋ ಗೊತ್ತಿರಲ್ಲ. ಆದಷ್ಟು ಎಲ್ರ ಜೊತೆನೂ ಚೆನ್ನಾಗಿದ್ದು ಎಲ್ರ ಜೊತೆನೂ ಖುಷಿಯಾಗಿರೋಣ ಅಂತ ಅಂದ್ಕೊಂಡು ಲೈಫಲ್ಲಿ ಬರೋದನ್ನೆಲ್ಲ ತೊಗೊಂಡು ಅದನ್ನು ಅದೇ ಕೆಟ್ಟ ರೀತಿ ತೊಗೊಳ್ದಿರ ಒಳ್ಳೆ ರೀತಿ ತೊಗೊಂಡು ಅದನ್ನು ಅದರಿಂದ ಒಂದು ಜೀವನದಲ್ಲಿ ಏನಾದರೂ ಒಂದು ಕಲಿಯೋದಿರುತ್ತೆ, ಅದನ್ನು ತಿಳ್ಕೊಂಡು ಮುಂದೆ ಜೀವನನ ಯಾವ ರೀತಿ ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು ಎಲ್ಲರೂ ಯಾವಾಗಲೂ ಖುಷಿಯಾಗಿರಿ ಅಂತ ಹೇಳ್ತಾ ನಾನು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಈ ವ್ಲಾಗಲ್ಲಿ ಬಂದು ರೆಸಿಪಿ ಎಲ್ಲ ಏನೂ ಶೇರ್ ಮಾಡಿಲ್ಲ ನಾನು. ಜಸ್ಟ್ ಹಾಗೆ ಆಂಟಿ ಮನೆಗೆ ಹೋಗಿ ನನ್ನ ತಂಗಿ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು. ಅವಳಿಗೆ ಲಾಸ್ಟ್ ಸೆಕೆಂಡ್ PU exam ಚೆನ್ನಾಗಿ ರಿಸಲ್ಟ್ ತೆಗೆದ್ರೆ ನಿಂಗೇನಾದರೂ ಗಿಫ್ಟ್ ಕೊಡಿಸ್ತೀನಿ ಅಂತ ಹೇಳಿದ್ದೆ. ಪಾಪ ಅವಳಿಗೇನು ಕೊಡಿಸೇ ಇಲ್ಲ. ಸೊ ಬೆಳಗ್ಗೆ ಹಿಂಗೆ ಕೆಲಸ ಮಾಡ್ತಾಯಿದ್ದೆ, ಸಿಸ್ಟಮಲ್ಲಿ ಫೈಲ್ಸ್ ಎಲ್ಲ ಅಪ್ಲೋಡ್ ಮಾಡ್ತಾಯಿದ್ದೆ. ಆವಾಗ ಯೋಚನೆ ಮಾಡಿದೆ, ಪಾಪ ಅವಳಿಗೇನು ಕೊಡಿಸೇ ಇಲ್ವಲ್ಲ ಅಂದ್ಬಿಟ್ಟು. ಸೊ ಅವಳಿಗೆ ಸರ್ಪ್ರೈಸಾಗಿ ಒಂದು ವಾಚ್ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಅವಳಿಗೆ ಏನು ಕೊಡಿಸ್ದೆ, ಅವಳು ಸೆಲೆಬ್ರೇಟ್ ಯಾವ ರೀತಿ ಮಾಡಿದ್ವಿ ಅಂದ್ಬಿಟ್ಟು ನೋಡೋಣ. ಇವಾಗ ಟೈಮ್ 1:30 ಆಗಿದೆ. ನನ್ನ ಮಗಳು ಸ್ಕೂಲು 3 ಗಂಟೆಗೆ ಬಿಡುತ್ತೆ. ಅವಳನ್ನ ಹಂಗೆ ಪಿಕ್ ಮಾಡಿಕೊಂಡು ಡೈರೆಕ್ಟ್ ಆಂಟಿ ಮನೆಗೆ ಹೋಗಿ ನನ್ನ ಊಟ ಅಲ್ಲೇ.
ಅಂದರೆ ನನ್ನ ಇನ್ನು ಲಾಸ್ಟು 2 ಡೇಸಿಂದ ಸ್ವಲ್ಪ ಚೇಂಜಸ್ ಆಗಿದ್ದೀನಿ. ಇನ್ಮೇಲೆ ಖುಷಿಯಾಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇ ಹೇಳ್ದಾಗೆ ದ್ವೇಷ ಮಾಡೋರ ಜೊತೆನೇ ಚೆನ್ನಾಗಿದ್ದರೆ ನಾವು ಖುಷಿಯಾಗಿರ್ತೀವಿ, ಅವ್ರಿಗೂ ಖುಷಿಯಾಗಿರ್ತಾರೆ. ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಸಮಯ ಸಂದರ್ಭ ಎಲ್ರೂ ಚೇಂಜ್ ಮಾಡಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ಬನ್ನಿ ನಾನು ನನ್ನ ವ್ಲಾಗ್ನ ಇಲ್ಲಿಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ನಾನು ಹೇಗಿರ್ತೀನಿ, ಯಾವ ರೀತಿ ಇದ್ದೆ, ಏನು ಮಾಡಿದೆ ಅಂದ್ಬಿಟ್ಟು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೇನೆ. ಬನ್ನಿ. ಇನ್ನು ನಾನು ನನ್ನ ಹೇರ್ ಸ್ಟೈಲ್ನ ಇವತ್ತಿಂದ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟೆಲ್ಲ ನಾನು ಕ್ರಾಫ್ಟು ಈ ಥರ ಹಿಂಗೆ ತೆಗಿತಾ ಇದ್ದೆ, ಈ ಥರ. ಸೊ ನಾನು ಫಸ್ಟೆಲ್ಲ ಕಾಲೇಜಿಗೆ ಹೋಗ್ಬೇಕಾದ್ರೆ ಈ ರೀತಿಯೇ ನಾನು ತೆಗಿತಾ ಇದ್ದಿದ್ದು ಕ್ರಾಫ್ಟ್ ಬಂದು. ನಮ್ಮ ಮನೆಯವ್ರು ಹೇಳ್ತಾರೆ, ನೀನು ನೀನಾಗಿಲ್ಲ, ಇನ್ಸ್ಟಾ ನೋಡಿಕೊಂಡು ಸೋಷಿಯಲ್ ಮೀಡಿಯಾ ನೋಡಿಕೊಂಡು ನಿನ್ನನ್ನು ನೀನು ಮರ್ತೋಗ್ಬಿಟ್ಟಿದೀಯಾ ಅಂತ ಹೇಳ್ತಾಯಿದ್ರು. ಅದನ್ನು ಒಂದು ಸಲ ಕುತ್ಕೊಂಡು ಯೋಚನೆ ಮಾಡಿದೆ, ಹೌದು, ಪ್ರಪಂಚದಲ್ಲಿ ಬೇರೆಯವ್ರು ಯಾವ ರೀತಿ ಚೇಂಜ್ ಆಗ್ತಿದ್ದಾರೆ ಅಂತ ನೋಡಿಕೊಂಡು ನಾವು ಅವ್ರ ರೀತಿ ಚೇಂಜ್ ಆಗಬೇಕಲ್ಲ ಅಂದ್ಕೊಂಡು ನಮ್ಮತನನ ನಾವು ಮರ್ತೋಗ್ತಾ ಇದ್ದೀವಿ ಅಂತ ಅಂದ್ಕೊತೀನಿ. ಸೊ ಇವತ್ತಿಂದ ಸ್ವಲ್ಪ, ಇವತ್ತಿಂದ ಇಲ್ಲ, ನಾನು ಇದು ಹೇರ್ ಸ್ಟೈಲ್ ಚೇಂಜ್ ಮಾಡಿ 2 ಡೇಸ್ ಆಯಿತು. I think ನನಗೆ ಇದೇ ಚೆನ್ನಾಗಿ ಕಾಣಿಸುತ್ತೆ ಈ ಹೇರ್ ಸ್ಟೈಲೇ. ನಂದು ಸ್ಕೂಲ್ಗೆ ಹೋಗ್ಬೇಕಾದ್ರೆ, ಕಾಲೇಜ್ಗೆ ಹೋಗ್ಬೇಕಾದ್ರೆಲ್ಲ ನಾನು ಇದೇ ಥರನೇ ಕ್ರಾಫ್ಟ್ ತೆಗಿತಾ ಇದ್ದಿದ್ದು. ಆ್ಯಂಡ್ ಈ ಥರ ಇಲ್ಲಿ ಹೇರ್ ಫ್ರೀ ಬಿಡ್ತಾಯಿದ್ದೆ, ಈ ಥರ. ಈ ಥರ <laughs> ಫ್ರೀ ಬಿಡ್ತಾಯಿದ್ದೆ. ಈ ಕಡೆ ಈ ಕಡೆ ಎರಡೂ ಕಡೆನೂ ಬಿಟ್ಬಿಡ್ತಾಯಿದ್ದು. ಜಡೆ ಹಾಕ್ಕೊಳ್ತಾ ಇದ್ದೆ, ಇಲ್ಲ ಹಾಗೆ ಒಂದು ಕ್ಲಿಪ್ ಹಾಕಿ ಬಿಡ್ತಾಯಿದ್ದೆ ಕೂದಲನ್ನ ಯಾವಾಗ್ಲೂ. ಇದು ನನ್ನ ಔಟ್ಫಿಟ್ ಯಾವ ಥರ ಇದೆ ಅಂತ ನೋಡಿಬಿಟ್ಟು ಕಮೆಂಟ್ ಮಾಡಿ. ನನ್ನ ಹೇರ್ ಸ್ಟೈಲ್ ಚೆನ್ನಾಗಿದೆಯಾ, ಹೇಗಿದೆ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ಬನ್ನಿ. ಇದು ನನ್ನ ಔಟ್ಫಿಟ್ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಇದು ಸ್ಯಾರಿ ಬ್ಲೌಸು ಇದೇ ಥರ ಇದೆ, ಬಟ್ ನಾನು ಇದು ಹೊಸ್ದಾಗಿ ಸ್ಟಿಚ್ ಮಾಡಿಸಿದ್ದೆ ಅಂದ್ಬಿಟ್ಟು ಇದನ್ನು ಹಾಕ್ಕೊಂಡೆ. ನನಗೆ ಈ ಥರ ಬ್ಲೌಸ್ಗಳು ತುಂಬಾ ಇಷ್ಟ. ಆ್ಯಂಡ್ ಹೇರ್ ಸ್ಟೈಲ್ ಈ ಥರ ಕ್ರಾಫ್ಟ್ ತೆಗೆದು ಬಾಚಿದ್ದೀನಲ್ಲ, ಅದು ಯಾವ ಥರ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಇವ್ರು ಹೇಳಿದ ನಿಜನೇ ಅಂತ ಅನ್ನಿಸ್ತು ಯೋಚನೆ ಮಾಡಿದಾಗ. ಈ ಸೋಷಿಯಲ್ ಮೀಡಿಯಾ ನೋಡಿ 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 ನಮ್ಮ ವ್ಯಕ್ತಿತ್ವನ ನಾವು ಮರ್ತೋಗಿರ್ತೀವಿ. ಅವ್ರು ಹಂಗಿದ್ದಾರೆ, ಇವ್ರು ಹಿಂಗಿದ್ದಾರೆ, ಅವ್ರು ಆ ಥರ ಇದ್ದಾರೆ, ಅವ್ರು ಈ ಥರ ಇದ್ದಾರೆ, ನಾವು ಹಿಂಗಿದ್ದೀವಿ, ಅವ್ರು ಹಂಗಿದ್ದಾರೆ, ಆ ಥರ ಯೋಚನೆ ಮಾಡಿಕೊಂಡು ನಮ್ಮ ವ್ಯಕ್ತಿತ್ವನ ನಾವು ಮರ್ತೋಗ್ಬಿಟ್ಟಿರ್ತೀವಿ. ಮರ್ತೋಗೋದೇನು ನಿಜನೇ, ಬಟ್ ಅವ್ರು ಹೇಳಿದಾಗ ನಾನು ಅವ್ರಿಗೆ ತುಂಬಾ ವಾದ ಮಾಡ್ತಾಯಿದ್ದೆ, ನೀವು ನೋಡೋ ದೃಷ್ಟಿ ಸರಿಯಾಗಿಲ್ಲ, ಅದಕ್ಕೆ ನನಗೆ ಈ ಥರ ಹೇಳ್ತೀರಾ ಅಂದ್ಬಿಟ್ಟು ಅವ್ರ ಹತ್ರ ಜಗಳನೇ ಮಾಡ್ತಾಯಿದ್ದೆ ನಾನು. ಬಟ್ ಒಂದು 2 ಡೇಸಿಂದ ಮೈಂಡು ಚೇಂಜ್ ಮಾಡ್ಕೊಂಡಿದ್ದೀನಿ.
ಆದಷ್ಟು ಇನ್ಮೇಲೆ ನೆಮ್ಮದಿಯಾಗೇ ಇರಬೇಕು ಅಂದ್ಬಿಟ್ಟು. ಅದೇ ದ್ವೇಷ ಮಾಡೋದ್ರ ಬದಲು ಆ ದ್ವೇಷನ ಪ್ರೀತಿಯಾಗಿ ಕನ್ವರ್ಟ್ ಮಾಡಿಕೊಂಡ್ರೆ, ಸ್ನೇಹ ಆಗಿ ಕನ್ವರ್ಟ್ ಮಾಡಿಕೊಂಡ್ರೆ ಎಲ್ಲೂ ಯಾರ ಹತ್ರನೂ ಮನಸ್ತಾಪ ಆ ಥರ ಇರೋದಿಲ್ಲ ಅಂತ ಅಂದ್ಕೊತೀನಿ. ಯಾರಾದರೂ ಅಷ್ಟೇ, ಇರೋದು ಎಷ್ಟು ದಿನ ಇರ್ತೀವೋ, ಎಲ್ಲರ ಜೊತೆ ಚೆನ್ನಾಗಿದ್ದು ಎಲ್ಲರನ್ನು ಖುಷಿಯಿಂದ ನೋಡಿಕೊಂಡು ಎಲ್ಲರ ಜೊತೆ ಚೆನ್ನಾಗಿರೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ಔಟ್ಫಿಟ್ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಇನ್ನು ರೂಮಲ್ಲಿ ಎರಡು ಗಿಡಗಳನ್ನ ಒಳಗಡೆ ಇಟ್ಕೊಂಡಿದ್ದೀನಿ. ಬಟ್ಟೆ ಇದೆ, ಮಡಚಬೇಕು. ಇವಾಗ ಮಡ್ಚಲ್ಲ ನಾನು, ಟೈಮ್ ಆಗುತ್ತೆ, ಆಂಟಿ ಮನೆಗೆ ಹೋಗ್ಬಿಡ್ತೀನಿ. ಸ್ವಲ್ಪ ಬ್ಯಾಕ್ ಪೇಯ್ನ್ ಎಲ್ಲ ಇದೆ, ಹಾಗಾಗಿ ನಾಳೆ ಮಡ್ಚ್ಕೊಳ್ತೀನಿ. ಈ ಗಿಡನ ನಾನು ಅದು ಎರಡು ಪಾಟದ್ದು ಒಂದಕ್ಕೆ ಹಾಕ್ತೆ ಅಂದೆ ಅಲ್ಲ, ಮಿರರ್ ಹತ್ರ ಇಟ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. I know ಈ ಫೋಟೋ ಲಾಸ್ಟ್ ಟೈಮ್ ತೋರಿಸಿದ್ದೀನಿ. ಡಸ್ಟ್ ತುಂಬಾ, ಸೊ ಮಿರರ್ ಹತ್ರ ಫುಲ್ ಎಲ್ಲ ಡಸ್ಟ್ ಆಗಿಬಿಟ್ಟಿದೆ. ಈ ಸಿಸ್ಟಮಲ್ಲಿ ಹಾಗೆ ಸ್ವಲ್ಪ ನನ್ನದೇ ವೀಡಿಯೋಸ್ ಹಾಕ್ಬಿಟ್ಟಿರ್ತೀನಿ, ವ್ಯೂಸ್ ಆಗಲಿ ಅಂದ್ಬಿಟ್ಟು. ಇನ್ನು ಈ ಗಿಡನ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ, ಯಾವ ಥರ ಇದೆ ಅಂತ ಹೇಳಿ. ನಾ ಬೆಳಗ್ಗೆ ಲೈವ್ ಮಾಡಿದಾಗ ಸ್ಟಿಕ್ ಇಲ್ಲಿ ಇಟ್ಕೊಂಡಿದ್ದೀನಿ. ಇದೇ ಗಿಡನೇ ನಾನು ಲೈವಲ್ಲಿ ತೋರಿಸಿದ್ದು. ಅದು ಸ್ಕರ್ಟನ್ನು ಕ್ಲೋಸ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ನನ್ನ ದಿನ ಹೇಗೇನೆ. ಹಾಂ ಸರಿ, ಇವಾಗ ಸ್ವಲ್ಪ ಪಾತ್ರೆ ಇದೆ ಅಡುಗೆ ಮನೆಯಲ್ಲಿ, ವಾಶ್ ಮಾಡಿಟ್ಬಿಟ್ಟು ಬೆಳಗ್ಗೆ ತಿಂಡಿ ಮಾಡಿದ್ದೆ. ಇಡ್ಲಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಆಂಟಿ ಮನೆಗೆ ಹೊರಡ್ತೀನಿ. ಅಲ್ಲೋಗಿ ಏನೇನು ಮಾಡಿದೆ ಅಂತ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಹತ್ರ, ಬನ್ನಿ. ಇನ್ನು ಹೊರಗಡೆ ಆಂಟಿ ಮನೆಗೆ ಹೋಗೋಣ ಅಂತ ಹೊರಟೆ. ಕೆಳಗಡೆ ಕರ್ಬೇವಿನ ಸೊಪ್ಪು ಕಿತ್ಕೊಂಡ್ಬಂದಿದ್ದೆ, ಮತ್ತು ಇವ್ರದ್ದೆರಡು ಸಾಕ್ಸ್ ತೊಳೆದಾಕಿದ್ದೆ. ಇನ್ನು ಮಳೆಗಿಳೆ ಬಂದರೆ ಅಂದ್ಬಿಟ್ಟು ಅದನ್ನು ಎತ್ತಾಕ್ತಾಯಿದ್ದೆ. ಕರ್ಬೇವಿನ ಸೊಪ್ಪು ಫುಲ್ಲು ಡಸ್ಟಾಗಿ ಏನೋ ಎಲೆ ಎಲ್ಲ ಒಂಥರ ಚುಕ್ಕಿ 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 ಥರ ಇದೆ. ಅದು ಚಿಗುರು ಇರೋದನ್ನು ಕಿತ್ಕೊಂಡ್ರು ಅದರಲ್ಲಿ ತುಂಬ ಹುಳಗಳಾಗ್ಬಿಟ್ಟಿತ್ತು. ಅದಕ್ಕೆ ಸರಿ ಅಂದ್ಬಿಟ್ಟು ಒಂದು ದೊಡ್ಡ ಬಕೆಟಲ್ಲಿ ಹಾಕಿಬಿಟ್ಟು ಕ್ಲೀನಾಗಿ ಜಾಲಿಸಿ ತೊಳೆದು ಹಾಗೆ ಬಿಸಿಲಲ್ಲಿ ಇಟ್ಟಿದ್ದೆ ಒಣಗ್ಕೊಂಡ್ಲಿ ಅಂದ್ಬಿಟ್ಟು. ಮಳೆನೋ ಒಂಥರ ಮೋಡ ಆಗಿತ್ತು. ನಾನು ಹೊರಟಾಗ ಟೈಮು 2, ಮಗಳು ಸ್ಕೂಲ್ ಬಂದು 3 ಗಂಟೆಗೆ ಬಿಟ್ಟಿದ್ದಲ್ವ, 2:30 ಆ ಥರ ಹೊರಟೆ ನಾನು ರೆಡಿಯಾಗಿ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು. ಹಾಗೆ ಆ ಕಡೆ ನಮ್ಮತ್ತೆ ನೀರು ಹಾಕೋಗಿದ್ರು, ಅಲ್ಲೆಲ್ಲ ಸ್ವಲ್ಪ ಚೆಲ್ಲೋಗ್ಬಿಟ್ಟಿತ್ತು. ಸರಿ ಅದನ್ನು ನೋಡಿಕೊಂಡು ಕರ್ಬೇವಿನ ಸೊಪ್ಪನ್ನ ಒಳಗಡೆ ಇಟ್ಬಿಟ್ಟು ಹೋದೆ. ಹೆಂಗಿದೆ ನೋಡಿ. ಸರಿ, ಇನ್ನು ಇಲ್ಲಿಂದ ಮನೆಯೆಲ್ಲ ಬೀಗ ಹಾಕ್ಕೊಂಡು ಸ್ಕೂಲ್ ಹತ್ರ ಹೋದೆ. ಇನ್ನು ನಾಳೆ ಚಿಲ್ಡ್ರನ್ಸ್ ಡೇ ಅಲ್ವಾ, ಹಾಗಾಗಿ ಫುಲ್ಲು ಶಾಮಿಯಾನ ಎಲ್ಲ ಹಾಕಿಬಿಟ್ಟು ಫುಲ್ ರೆಡಿ ಮಾಡ್ತಾಯಿದ್ದಾರೆ. ಲಾಸ್ಟ್ ಇಯರೆಲ್ಲ ಏನೂ ಆಗ್ತಾಯಿರಲಿಲ್ಲ, ಫುಲ್ ಬಿಸಿಲಲ್ಲಿ ಕುತ್ಕೊಂಡು ಪೇರೆಂಟ್ಸ್ದೆಲ್ಲ ಕಂಪ್ಲೇಂಟ್ ಆಗಿತ್ತು. ಹಾಗಾಗಿ ಈ ಸಲ ಈ ಥರ ಮಾಡಿದ್ದಾರೆ, ಬೆಟರ್. ಸರಿ, ಅಲ್ಲಿಂದ ಇನ್ನು ಆಂಟಿ ಮನೆಗೆ ಬಂದೆ. ಆಂಟಿ ಮನೆಗೆ ಬಂದರೆ ನನ್ನ ಮಗಳು ನಾನು ತಲೆ ಸ್ನಾನ ಮಾಡಿಲ್ಲ, ಡೈರೆಕ್ಟ್ ಹೋಗ್ತಾ ಇದೆಯಾ ಬೇಡ ಅಂತ ಕೋಪ ಮಾಡಿಕೊಂಡೇ ಇದ್ಲು. ಮನೆಗೆ ಹೋಗ್ಬಿಟ್ಟು ಬಟ್ಟೆ ಹಾಕ್ಕೊಂಡು ಹೋಗೋಣ ಅಂತ ಅವಳು, ನಾನು ಮತ್ತೆ ಮನೆಗೆ ಒಂದ್ಸಲ ಯಾರು ಹೋಗ್ತಾರೆ ಅಂದ್ಬಿಟ್ಟು ಹಂಗೆ ಕರ್ಕೊಂಬಂದೆ. ತುಂಬೆ ಹೂವು ಬೆಳೆಸಿದ್ದಾಳೆ ನಮ್ಮ ಆಂಟಿ. ಈ ಹೂವು ನನಗಿಷ್ಟ, ಪಿಂಕ್ ಕಲರ್ ಅಂದ್ರೇ ನನಗೊಂಥರ ಇಷ್ಟ. ಇನ್ನು ಇದು ದೊಡ್ಡ ಪಾತ್ರೆ, ಸೇವಂತಿಗೆ ಗಿಡ ಚೆನ್ನಾಗಿ ಮೊಗ್ಗಾಗಿತ್ತು. ಇಲ್ಲೆಲ್ಲ ಇವಾಗ ಅಪಾರ್ಟ್ಮೆಂಟ್ಗಳು ಹೊಸ್ದಾಗೇ ಕಟ್ಟಿರೋದು ಅವ್ರ ಮನೆ ಹತ್ರ. ಸರಿ, ನನ್ನ ಮಗಳು ಮುನ್ನಿಸ್ಕೊಂಡೆ ಹಂಗೆ ಹೋಗ್ತಾ ಇದ್ದಾಳೆ, ನಾನು ಹೇಳಿದ್ದೇನು ಕೇಳಲ್ಲ ಅಂದ್ಬಿಟ್ಟು ನಮ್ಮ ಆಂಟಿ ಹೋಳಿಗೆ ಮಾಡೋಣ ಅಂತೆಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ. ಇನ್ನು ನನ್ನ ತಂಗಿ ನನ್ನ ಗಾಡಿನ ಎತ್ಕೊಂಡು ಹೋದ್ಲು. ಆಂಟಿ ಏನೋ ಬೇಕು ತೊಗೊಂಬ ಅಂತ ಕಳಿಸಿದ್ರು. ಅದಕ್ಕೆ ನನ್ನ ಗಾಡಿ ಬಂಡವಾಳ ನನಗೆ ಮಾತ್ರ, ಬಂಡವಾಳ ಅಂದರೆ ನನ್ನ ಗಾಡಿ ಹೆಂಗೆ ಅಂತ ನನಗೆ ಗೊತ್ತಲ್ವ, ಅದು ಬ್ರೇಕ್ ಹಿಡಿತಾ ಇರಲಿಲ್ಲ, ಹಂಗಾಗಿ ಭಯ ಆಗೋಯ್ತು. ನಾನು ಅವಳಿಗೆ ಹೇಳೋಣ ಅನ್ನೋ ಅಷ್ಟರಲ್ಲಿ ಪಾಸ್ ಆಗಿಬಿಟ್ಲು. ಅದಕ್ಕೆ ಹೆಂಗೆ ಬರ್ತಾಳೆ ಏನು ಅಂತ ನೋಡಿಕೊಂಡೇ ಇದ್ದೆ. ಸರ್ವೀಸ್ ಮಾಡಿಸ್ಬೇಕು, ಒಂದು 4-5 ತಿಂಗಳಾಗೋಗಿದೆ ಗಾಡಿ ಸರ್ವೀಸ್ ಮಾಡಿಸಿ. ಬ್ರೇಕ್ ಸ್ವಲ್ಪ ಹಿಡಿತಾ ಇಲ್ಲ ಅಷ್ಟೇ, ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಅವಳು ಹ್ಯಾಂಡಲ್ ಲಾಕ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದೆ, ಮಾಡಿದ್ದೀನಿ ಅಂತ ಹೇಳ್ತಾ ಇದ್ಲು. I think ಅದು ಫುಲ್ ಹ್ಯಾಂಡಲ್ ಲಾಕ್ ಆಗಿಲ್ಲ. ಸರಿ, ಅವಳು ಬಂದಮೇಲೆ ಅವಳಿಗೆ ವಾಚ್ ಕೊಡ್ಸೋಣ ಅಂದ್ಬಿಟ್ಟು ಅವಳನ್ನ ಕರ್ಕೊಂಡು ಹೊರಟ್ವಿ. ಬಟ್ ಇಲ್ಲಿ ಎಲ್ಲೂ ಒಂದು ವಾಚ್ ಅಂಗಡಿನೇ ಗತಿ ಇಲ್ಲ. ಫಿನಿಕ್ಸ್ ಮಾಲ್ ಒಳಗಡೆ ಇತ್ತೇನೋ, ಮಾಲ್ ಒಳಗಡೆ ಎಲ್ಲ ಹೋದರೆ ಇನ್ನು ಆಚೆ ಬರೋದಕ್ಕೆ ಆಗಲ್ಲ. ನಾವು ಹೊರಟಾಗಲೇ 6:30. ಇನ್ನು ಮಾಲ್ ಒಳಗಡೆ ಹೋದರೆ ಟೈಮ್ ಜಾಸ್ತಿ ಆಗುತ್ತೆ. ಕೇಕ್ ಕಟ್ಟಿಂಗು 8 ಗಂಟೆಗೆ ಇದ್ದಿದ್ದು. ಸರಿ ಅಂದ್ಬಿಟ್ಟು ನನ್ನ ಮಗಳು ವೀಡಿಯೋ ಮಾಡು ಅಂದರೆ ನೀನು ಎಲ್ಲ ಕಡೆ ಇದೆ ಅದು ಇದು ಅಂದ್ಕೊಂಡು ಎಲ್ಲಿವರೆಗೂ ಮಾಡಬೇಕು ಅಂತ ಇದ್ಲು. ಸರಿ, ಗಾಡಿ ಹತ್ತೋವರೆಗೂ ಮಾಡು ಸಾಕು ಅಂತ ಹೇಳ್ತಾ ಇದ್ದೆ ಅವಳಿಗೆ. ಅವಳಂತೂ ನನ್ನ ರೇಗಿಸ್ಕೊಂಡೇ ಇರ್ತಾಳೆ ನನ್ನ ಮಗಳು, ನಿನಗೆ ಬರೀ ವೀಡಿಯೋಗಳೇ ಹುಚ್ಚು ಅದು ಇದು ಅಂತ. ಬಟ್ ಏನು ಮಾಡೋದು, ಇವಾಗ ವೀಡಿಯೋ ಅಪ್ಲೋಡ್ ಮಾಡ್ತೀವಿ ಅಂದರೆ ವೀಡಿಯೋ ಮಾಡಿಕೊಂಡ್ರೇ ಅಲ್ವಾ ಅಪ್ಲೋಡ್ ಮಾಡೋಕ್ಕಾಗೋದು. ಇನ್ನು ಈ ರೋಡಂತೂ ಯಾವಾಗಲೂ ಸಿಕ್ಕಾಪಟ್ಟೆ ಗಾಡಿಗಳು ಓಡಾಡ್ತಾನೆ ಇರುತ್ತೆ. ಇದು ಮಹದೇವಪುರ. ಇಲ್ಲಿ ನಮ್ಮ ಮಾಮ ಹಂಗೆ ಹೇಳ್ದ, ಮಹದೇವಪುರ ಕಾರ್ ಶೋರೂಮ್ ಆಪೋಸಿಟ್ ಒಂದು ವಾಚ್ ಅಂಗಡಿ ಇದೆ ಅಂದ್ಬಿಟ್ಟು. ಅಲ್ಲಿ ಬ್ರ್ಯಾಂಡೆಡ್ದು ಇರಲಿಲ್ಲ. ಸರಿ ಅಂದ್ಬಿಟ್ಟು ಫಿನಿಕ್ಸ್ ಮಾಲ್ ಒಳಗಡೆ ಹೋಗೋಣ ಅಂತ ನನ್ನ ತಂಗಿ ಅಂದ್ಲು. ಬೇಡ ಬಿಡು, ನಾನು ಬಾವಾಗೆ ಹೇಳ್ಬಿಟ್ಟು ಆನ್ಲೈನಲ್ಲಿ ಆರ್ಡ್ರ್ ಮಾಡಿಸಿ ಯಾವ ಥರ ಬೇಕು ಡಿಸೈನ್ಸ್ ಎಲ್ಲ ಸೆಲೆಕ್ಟ್ ಮಾಡಿ ಕಳಿಸು, ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಫಿನಿಕ್ಸ್ ಮಾಲಲ್ಲಿ ದೀಪಾವಳಿ ಹಬ್ಬಕ್ಕೆ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನನ್ನ ಮಗಳು ಹೋಗೋಣ ಹೋಗೋಣ ಅಂತ ಇದ್ಲು. ಇನ್ನು ಅಲ್ಲಿ ಹೋದರೆ ಬರೋದಕ್ಕೆ ಟೈಮ್ ಆಗೋಗುತ್ತೆ. ಬಟ್ ನಾವು ಬಂದಿರೋದು ಇವಾಗ ಬರ್ಡೇಗೆ, ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡು ಹೋಗಬೇಕು. ಸರಿ, ನನಗೆ ಬಂಗಾರಪೇಟೆ ಚಾಟ್ಸ್ ತಿಂದು ತುಂಬ ದಿನ ಆಗೋಗಿತ್ತು. ಸರಿ, ಒಂದೊಂದು ಪ್ಲೇಟ್ ಪಾನಿಪುರಿ ತಿನ್ನೋಣ ಅಂದ್ಬಿಟ್ಟು ಕುತ್ಕೊಂಡ್ವಿ. 3 ಪ್ಲೇಟ್ ಪಾನಿಪುರಿ ತೊಗೊಂಡ್ವಿ. ಏನೋ ಈ ಸಲ ಅದು ಬಟಾಣಿ ಮಸಾಲಾನ ಜಾಸ್ತಿ ಹಾಕ್ಬಿಟ್ಟಿದ್ರು. ಅದು ಕೆಳಗಡೆ ಇರೋದೆಲ್ಲ ತಿನ್ನೋ ಅಷ್ಟರಲ್ಲಿ ಮೆತ್ತಗಾಗೋಗ್ಬಿಟ್ಟಿತ್ತು. ಏನೋ ಅಷ್ಟೊಂದು ಲೈಕ್ ಅನ್ನಿಸ್ಲಿಲ್ಲ. ಸರಿ, ಬಂದ್ವಿ ಮನೆಗೆ. 8 ಗಂಟೆ ಆಯಿತು. ನಮ್ಮ ಆಂಟಿನೂ ಊಟಕ್ಕೆಲ್ಲ ರೆಡಿ ಮಾಡಿದ್ಲು. ಕೇಕು ಅವಳಿಗೆ 18 ರನ್ನಿಂಗು. ಸೊ ಅವಳಿಗೆ ಆಸೆ ಬೇರೆ ಥರನೇ ಇತ್ತು, ಬೇರೆ ಥರ ಸೆಲೆಬ್ರೇಟ್ ಮಾಡಬೇಕು ಅಂದ್ಬಿಟ್ಟು. ಬಟ್ ಹಿಂಗೆ ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಆಂಟಿ ಒಬ್ಬಟ್ಟೆಲ್ಲ ಮಾಡಿದ್ದಾಳೆ, ಕಾಯಿ ಒಬ್ಬಟ್ಟು ಮಾಡಿದ್ದಾಳೆ, ಬೇಳೆ ಒಬ್ಬಟ್ಟು ಮಾಡಿದ್ದಾಳೆ. ಯಾರೋ ಬೇಳೆ ಒಬ್ಬಟ್ಟು ತಿನ್ನಲ್ಲ ಅಂದ್ಬಿಟ್ಟು ಮಾಡಿದ್ದಾಳೆ. ಸರಿ, ಮೆಣ್ಸಿನ್ಕಾಯಿ ಬಜ್ಜಿ ಎಲ್ಲ ಮಾಡಿದ್ದಾಳೆ, ಗೀ ರೈಸ್ ಮಾಡಿದ್ದಾಳೆ, ಕುರ್ಮ ಮಾಡಿದ್ದಾಳೆ, ಅನ್ನ, ರಸಮ್, ಕೋಸಂಬರಿ, ಪಲ್ಯ ಎಲ್ಲ ಮಾಡಿದ್ದಾಳೆ. ಪಾಪ ತುಂಬ ಪೇಷನ್ಸಿಂದ ಮಾಡಿದ್ಲು. ನಾನು ಏನು ಕೆಲಸ ಮಾಡಿಕೊಟ್ಟಿಲ್ಲ, ಎಲ್ಲ ಅವಳೇ ಮಾಡಿದ್ದು. ನಾನು ಒಬ್ಬಟ್ಟಿಗೆ ಮಾತ್ರ ರುಬ್ಬಿಕೊಟ್ಟಿದ್ದಷ್ಟೇ. ಅದು ಬಿಟ್ಟರೆ ಇನ್ನೊಬ್ಬರು ನಮ್ಮ ಮಾಮ ತಮ್ಮ ಹೆಂಡ್ತಿ ಒಬ್ಬರಿದ್ದಾರೆ, ಅವರು ನಮ್ಮ ಆಂಟಿ ಇಬ್ಬರೇ ಸೇರಿಕೊಂಡು ಅಷ್ಟು ಜನಕ್ಕೆ ಅಡುಗೆ ಮಾಡಿದ್ದಾರೆ. ಬಟ್ ನಮ್ಮ ಮನೆಗಳಲ್ಲೆಲ್ಲ ಈ ಥರ ಮಾಡಲ್ಲ, ಬೇಜಾರು ನನಗೆ. ಬಟ್ ನನಗೆ ನಮ್ಮಮ್ಮ ತಂಗಿ ಮತ್ತು ನಮ್ಮಮ್ಮ ಇಬ್ಬರು ತಮ್ಮ ಬ್ಯಾಂಗ್ಳೂರಲ್ಲೇ ಇರೋದು. ಸೊ ನನಗೆ ತುಂಬ ಬೇಜಾರಾದರೆ ನಾನು ಆಂಟಿ ಮನೆಗೆ ಹೋಗ್ಬಿಡ್ತೀನಿ ಅಷ್ಟೇ. ನನಗೆ ಆಂಟಿ ಅಂದರೆ ನಮ್ಮಮ್ಮನ 5ನೇ ತಂಗಿ, ಲಾಸ್ಟ್ ತಂಗಿ. ನಮ್ಮಮ್ಮನ ಬಿಟ್ಟರೆ ನಾನು ಇವರನ್ನೇ ತುಂಬ ಇಷ್ಟಪಡೋದು. ಯಾಕಂದರೆ ಅಂದರೆ ಇವರು ನನಗೆ ನನ್ನ ಲವ್ ಮ್ಯಾರೇಜ್ ಅಲ್ವಾ ಆಗಿದ್ದು. ಸೊ ಸ್ಟಾರ್ಟಿಂಗಲ್ಲಿ ನನಗೆ ಇವ್ರ ಮನೆಯಲ್ಲೇ ಇದ್ದಿದ್ದು. ಬಟ್ ಇವ್ರಿಗೆ ಅಷ್ಟೇ ಕೋಪನೂ ಇತ್ತು ನನಗೆ ನನ್ನ ಮೇಲೆ. ಬಟ್ ನನಗೆ ಪ್ರೆಗ್ನೆಂಟೆಲ್ಲ ಇದ್ದಾಗ ನಮ್ಮ ಆಂಟಿನೇ ನನ್ನ ನೋಡಿರೋದು, ನನಗೆ ಎಲ್ಲ ಮಾಡಿರೋದು ನಮ್ಮ ಆಂಟಿನೇ. ಹಂಗಾಗಿ ನಮ್ಮಮ್ಮನ ಬಿಟ್ಟರೆ ನನ್ನ ಸೆಕೆಂಡ್ ಸ್ಥಾನ ಅಂದರೆ ಅದು ನಮ್ಮ ಆಂಟಿಗೇ ಕೊಡೋದು. ಯಾಕಂದರೆ ನನ್ನ ಆಗು ಹೋಗುಗಳನ್ನೆಲ್ಲ ಅವಳು ನೋಡಿದ್ದಾಳೆ. ಹಾಗಾಗಿ ಅದೇನೋ ಕೇಕ್ದು ಲೈಟು ಆನ್ ಮಾಡಿದ್ರೆ ಅದು ಹಂಗೆ ಸಿಡ್ದು ಬಿಡ್ತು. ಕೇಕ್ ಕಟ್ಟಿಂಗ್ ಮಾಡಬೇಕಾದ್ರೆ ನೋಡ್ಕೊಂಡು ಮಾಡಬೇಕು ನೋಡಿ, ಅದು ಆ ಥರ ಅನಿಸ್ಲೇ ಇಲ್ಲ. ಅವಳು ನಮ್ಮ ಮಾಮ ಹೆಂಡ್ತಿ ಚಿಕ್ಕವಳಿಗೆ ಕೈ ಮೇಲೆ ಆಗಿಬಿಟ್ಟಿದೆ, ಕೈ ಕೂದಲೆಲ್ಲ ಸುಟ್ಟೋಗ್ಬಿಡ್ತು. ಕೇಕೆಲ್ಲ ಸೆಲೆಬ್ರೇಟ್ ಮಾಡಿದರೆ ಹಿಂಗೆ ನೋಡ್ಕೊಂಡು ಮಾಡಬೇಕು ನೋಡಿ, ಅದು ಹಂಗೆ ಬ್ಲಾಸ್ಟ್ ಆಗೋ ಥರ ಆಯಿತು, ಪಟ್ ಪಟ್ ಅಂದ್ಬಿಡ್ತು ಒಂದೇ ಕಡೆಗೆ. ಮೇಲ್ಗಡೆ ಹೋಗ್ಬೇಕಾಯ್ತು, ಹಿಂಗೆ ಸೈಡಿಗೆ ಹೋಯ್ತು, ಅದು ಅವಳ ಕೈಗೆ ತಾಕ್ತು ಸ್ವಲ್ಪ. ಇನ್ನು ಅವರು ಬ್ಲೂ ಡ್ರೆಸ್ ಹಾಕಿದಾರಲ್ವ, ಅವರೇ ನಮ್ಮ ಆಂಟಿ. ಈ ಕಡೆ ಇರೋದು ನಮ್ಮ ಚಿಕ್ಕಪ್ಪ, ಇನ್ನು ಈ ಕಡೆ ಇರೋದು ನಮ್ಮ ಮಾಮ, ಈ ಕಡೆ ಇರೋದು ನಮ್ಮ ಮಾಮ ಮಕ್ಕಳು. ಇಬ್ಬರು ಮಾಮ ಮಕ್ಕಳು, ಒಬ್ಬೊಬ್ಬರು ಅವ್ನು ಬ್ಲ್ಯಾಕ್ ಶರ್ಟ್ ಇರೋನು ಅವ್ನ ಮಾಮನ ಮಗ, ಇನ್ನೊಬ್ಬ ಈ ಕಡೆ ಪಿಂಕ್ ಕಲರ್ ಶರ್ಟ್ ಇರೋನು ಇನ್ನೊಬ್ಬ ಮಾಮನ ಮಗ.
ಒಬ್ಬೊಬ್ಬರೇ ಇರೋದು. <laughs> ಸೆಲೆಬ್ರೇಟ್ ಎಲ್ಲ ಚೆನ್ನಾಗಾಯಿತು. ನಮ್ಮ ಆಂಟಿ ಅಂದ್ರೇ ನನಗೊಂಥರ, ಅಂದರೆ ಅವಳು ಹೆಂಗೆ ಅಂದರೆ ನನ್ನ ಮುಖ ನೋಡಿದ ತಕ್ಷಣ ನನ್ಗೆ ಹೊಟ್ಟೆ ತುಂಬಿದೆಯೋ ಹಸ್ವಿದೆಯೋ ಆ ಥರ ಅಷ್ಟು ಥಿಂಕ್ ಮಾಡ್ತಾಳೆ. ಅದಕ್ಕೆ ನನ್ಗೆ ಅವಳಂದರೆ ತುಂಬಾ ಇಷ್ಟ. ಇನ್ನು ಊಟಕ್ಕೆ ಕುತ್ಕೊಂಡ್ವಿ. ಕೇಕ್ ಸೆಲೆಬ್ರೇಟ್ ಎಲ್ಲ ಆಗಿ ಕಟಿಂಗ್ ಎಲ್ಲ ಆದಮೇಲೆ ಊಟ ಕುತ್ಕೊಂಡಾಗ ಟೈಮ್ ಆವಾಗಲೇ 9 ಗಂಟೆ ಆಗಿತ್ತು. ಇಷ್ಟು ಜನ ಇದ್ವಿ. ಸರಿ, ಇವ್ರ ಜೊತೆನೇ ನಾನು ಹೋಗೋದು ದೂರ ಅಲ್ವಾ ಸ್ವಲ್ಪ, ಹಂಗಾಗಿ ಇವ್ರ ಜೊತೆನೇ ಕುತ್ಕೊ ಅಂದರು ನಮ್ಮ ಆಂಟಿ. ಅದಕ್ಕೆ ಕುತ್ಕೊಂಡ್ವಿ. ಊಟಕ್ಕೆ ಏನೇನು ಮಾಡಿದ್ದಾರೆ ಅಂತ ನಾನು ತೋರಿಸ್ತೀನಿ ನೋಡಿ. ಹಾಗೇ ಊಟ ಬಡಿಸೋದನ್ನ ವೀಡಿಯೋ ಮಾಡ್ಕೊಂಡು ಕೂತಿದ್ದೆ. ನನಗೆ ಈ ಥರ ಒಗ್ಗಟ್ಟಾಗಿರಬೇಕು, ಫ್ಯಾಮಿಲಿ ಜೊತೆ ಇರಬೇಕು ಅಂದರೆ ತುಂಬಾ ಇಷ್ಟ. ಸಮ್ ಪರ್ಸನ್ಸ್ಗೆ ಆ ಥರ ಎಲ್ಲ ಇರೋದಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಒಬ್ಬಟ್ಟು ತುಪ್ಪ, ನನಗೆ ಈ ಥರ ತುಪ್ಪ ಹಾಕ್ಕೊಂಡು ಒಬ್ಬಟ್ಟು ತಿನ್ನೋದಂದರೆ ತುಂಬಾ ಇಷ್ಟ. ಬಟ್ ಅದು ಕೇಕ್ ಒಂದು ಪೀಸ್ ತಿಂದಿದ್ದಕ್ಕೆ ಒಂದು ಒಬ್ಬಟ್ಟು ತಿಂದೆ. ಬಟ್ ನನಗೆ ರೈಸ್ನ ತಿನ್ನೋದಕ್ಕೆ ಆಗಲಿಲ್ಲ. ಎಷ್ಟು ಒಂದು 2-3 ಗುಕ್ ತಿಂದೆ ಅಷ್ಟೇ. ಅದು ಕೇಕ್ ತಿಂದು ಒಂದು ಒಬ್ಬಟ್ಟು ತಿಂದು 2 ಬಜ್ಜಿ ತಿಂದೆ ಅಷ್ಟೇ. ಅಷ್ಟು ತಿನ್ನೋ ಅಷ್ಟರಲ್ಲಿ ಸುಸ್ತಾಗೋಯ್ತು ನನಗೆ. ಮೋಸ್ಟ್ಲಿ ನಾನು 3 ಗಂಟೆ 3:30 ಅವ್ರ ಮನೆಗೆ ಹೋದಾಗ, ಹೋಗಿದ ತಕ್ಷಣ ನಮ್ಮ ಕಡೆ ಅದೇನೋ ಹುಣಸೆ ಹಣ್ಣೆಲ್ಲ ಕಿವುಚಿ ಮಾಡ್ತಾರೆ ಸಾಂಬಾರು, ಹಸಿದು ಕಡಲೆಕಾಳು ಹುಳಿ ಅಂದ್ಬಿಟ್ಟು ಸಖತ್ತಾಗಿತ್ತು. ಅವಾಗ ಚೆನ್ನಾಗಿ ಊಟ ಮಾಡಿದ್ದೆ. ಹಾಗಾಗಿ ಇವಾಗ ತಿನ್ನೋಕ್ಕಾಗಿಲ್ಲ ನೈಟ್ಗೆ. ಪಲ್ಯ ಒಬ್ಬಟ್ಟು ತಿನ್ಕೊಂಬಿಟ್ಟೆ ನಾನು ಹಾಗೇ. ನನಗೆ ಕಾಯಿ ರಸನೂ ಮಾಡಿದರು, ನನಗೆ ಕಾಯಿ ರಸ ಏನು ಇಷ್ಟ ಆಗಲ್ಲ. ರೈಸ್ ನಾನು ಹಾಕಿಸ್ಕೊಂಡಿದ್ದು ಸ್ವಲ್ಪನೇ, ಬಟ್ ಅದನ್ನು ನನಗೆ ತಿನ್ನೋದಕ್ಕೆ ಆಗಲಿಲ್ಲ. ಪಲ್ಯ ಎಲ್ಲನೂ ಚೆನ್ನಾಗೇ ಇತ್ತು, ಬಟ್ ಹಾಗೆ ಬಿಟ್ಬಿಟ್ಟೆ. ನಮ್ಮ ಆಂಟಿ ನೋಡಿ ಬೇಜಾರು ಮಾಡ್ಕೊಂಡ್ಲೋ ಏನೋ ಗೊತ್ತಿಲ್ಲ. ಬಟ್ ನಾನು ಮಧ್ಯಾಹ್ನ ಬಂದು ಚೆನ್ನಾಗಿ ಊಟ ಮಾಡಿದ್ದೆ, ಹಾಗಾಗಿ ನೈಟು ಜಾಸ್ತಿ ತಿನ್ನೋಕ್ಕಾಗಲಿಲ್ಲ. ಗೀ ರೈಸು ಕುರ್ಮ ರಸಮ್ಮು ನನ್ನ ಮಗಳ ತಟ್ಟೆದು ವೀಡಿಯೋ ಮಾಡ್ಕೊಂಡಿದ್ದೀನಿ, ನಾನು ತಿಂದಿಲ್ಲ. ಸರಿ, ಎಲ್ಲರೂ ಈ ಥರ ಕುತ್ಕೊಂಡು ಒಟ್ಟಿಗೆ ಊಟ ಮಾಡೋದ್ರಲ್ಲಿ ಸಿಗೋ ಮಜಾನೇ ಬೇರೆ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ನೋಡಿ. ಫೋನ್ ಯಾರೂ ಹಿಡ್ಕೊಂಡಿಲ್ಲ, ಅವ್ರವ್ರ ಪಾಡಿಗೆ ಅವ್ರು ಮಾತಾಡಿಕೊಂಡು ಈ ಥರ ಮಾತಾಡಿಕೊಂಡು ಊಟ ಮಾಡಬೇಕು. ಒಬ್ಬೊಬ್ಬರು ಇವಾಗ ಹೆಂಗೆ ಅಂದರೆ ಒಬ್ಬೊಬ್ಬರು ಒಂದೊಂದು ಕಡೆ ಫೋನ್ಗಳು ಹಿಡ್ಕೊಂಡು ಊಟ ಮಾಡ್ತಾರೆ. ಅವ್ರು ಏನು ತಿಂದಿರ್ತಾರೆ ಬಿಟ್ಟಿರ್ತಾರೆ ಅನ್ನೋದೇ ಅವ್ರಿಗೆ ಗೊತ್ತಿರಲ್ಲ. ನಾನೇನು ಜಾಸ್ತಿ ಹೋಗಲ್ಲ, ಆಂಟಿ ಮನೆ ಇಲ್ಲೇ ಇದೆ ಅಂದ್ಬಿಟ್ಟು ತಿಂಗ್ಳಿಗೆ ಒಂದು ಸಲ ಹೋಗಿ ಬರ್ತೀನಿ ಅಷ್ಟೇ. ನಿನ್ನ ಅಲ್ಲಿಂದ ಹೊರಟ್ವಿ. ಮನೆಗೆ ಬರೋ ಅಷ್ಟರಲ್ಲಿ 10 ಗಂಟೆ 10 ನಿಮಿಷ ಆ ಥರ ಆಗಿತ್ತು. ನಾವು ಬಂದು 10 ನಿಮಿಷಕ್ಕೆ ನಮ್ಮ ಮನೆಯವ್ರು ಬಂದರು. ಇನ್ನು ಇದೇ ಮನೆ ರೋಡು, 10 ಗಂಟೆ ಅಲ್ವಾ ಸ್ವಲ್ಪ, ಹಂಗಾಗಿ ಜಾಸ್ತಿ ಗಾಡಿಗಳೆಲ್ಲ ಅಷ್ಟು ಓಡಾಡ್ತಾ ಇಲ್ಲ. ಮನೆ ಹತ್ರನೇ ವೀಡಿಯೋ ಮಾಡ್ಕೊಂಡಿದ್ದು. ನನ್ನ ಮಗಳು ಹೋಗ್ಬೇಕಾದ್ರೆ ವೀಡಿಯೋ ಮಾಡ್ಕೊಂಡಿಲ್ಲ, ಯಾಕಂದರೆ ಕೋಪ ಮಾಡ್ಕೊಂಡಿದ್ಲಲ್ವಾ, ನಾನು ಸ್ನಾನ ಮಾಡಿಲ್ಲ, ಡ್ರೆಸ್ ಹಾಕ್ಕೊಂಡಿಲ್ಲ, ಹಿಂಗೆ ಕರ್ಕೊಂಡು ಹೋಗ್ತಾಯಿದ್ದೀಯ ಅಂದ್ಬಿಟ್ಟು ಕೋಪ ಮಾಡ್ಕೊಂಡಿದ್ಲು. ನಾನು ಮತ್ತೆ ಮನೆಗೆ ಕರ್ಕೊಂಬಂದು ಮತ್ತೆ ಅಲ್ಲಿ ಹೋಗೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಬೇಡ ಅಂದ್ಬಿಟ್ಟು ಹಂಗೆ ಡೈರೆಕ್ಟ್ ಕರ್ಕೊಂಡೋದೆ. ಅವಳಿಗೂ ನೆನಪಿತ್ತು ಬರ್ಡೇ ಅಂದ್ಬಿಟ್ಟು, ಬಟ್ ಅವಳು ಮನೆ ಕರ್ಕೊಂಡೋಗುತ್ತೆ ಅಂತ ಅಂದ್ಕೊಂಡ್ಲೇನೋ, ಹಂಗಾಗಿ ಇನ್ನು ನಮ್ಮ ಮನೆ ರೋಡು ಈ ಥರ ಫುಲ್ ಸೈಲೆಂಟಾಗಿರುತ್ತೆ 10 ಗಂಟೆ ಮೇಲೆ. ಬಟ್ ನಾಯಿಗಳದ್ದು ಹಾವಳಿ ಜಾಸ್ತಿ ಇರುತ್ತೆ. ಗೊತ್ತಿಲ್ಲದಲೇ ಇರೋ ಮನುಷ್ಯರು ಯಾರಾದರೂ ಬಂದರೆ ಅಷ್ಟೇ ಅವ್ರನ್ನ ಅಟ್ಯಾಕ್ ಮಾಡಿಬಿಡ್ತವೆ. ನಾನು ಮನೆಗೆ ಬಂದೆ, ಇವರು ಬಂದರು ಮನೆಗೆ. ನಾನು ಬಂದೊಂದು 10 ನಿಮಿಷಕ್ಕೆ ಇವ್ರು ಬಂದರು. ನಾನು ಬಂದು ಕೈಕಾಲು ಮುಖ ತೊಳ್ಕೊಂಡು ಆಂಟಿ ಊಟಕ್ಕೆ ಬಾಕ್ಸ್ ಕೊಟ್ಟಿದ್ಲು, ಇವರು ಬಂದಿಲ್ಲ, ಕರೆದೆ ಇವ್ರನ್ನ. ಸರಿ, ಗೀ ರೈಸು, ಕುರ್ಮ, ಒಂದೆರಡು ಮೆಣ್ಸಿನ್ಕಾಯಿ ಬಜ್ಜಿ, ಒಂದು 3 ಒಬ್ಬಿಟ್ಟು ಹಾಕ್ಕೊಟ್ಟಿದ್ರು ಇವರು ನಮ್ಮ ಮನೆಯವ್ರಿಗೆ ಊಟಕ್ಕೆ ಅಂದ್ಬಿಟ್ಟು. ಸರಿ, ಅದನ್ನೆಲ್ಲ ಎತ್ತಿಡ್ತಾ ಇದ್ದೆ, ಬಿಸಿದು ಹಾಕಿರ್ತಾಳೆ ಅಂದ್ಬಿಟ್ಟು. ಇನ್ನು ಬೆಳಗ್ಗೆ ಟೈಮು ಎಳನೀರು ಕುಡಿಯೋದಕ್ಕೆ ನೈಟೇ ನಾನು ಅದು ಹೋಲ್ ಮಾಡಿಟ್ಬಿಟ್ಟು ಕಲ್ಲು ಸಕ್ಕರೆ ಹಾಕಿ ಕುಡಿತೀವಿ. ಊಟದ ಜೊತೆ ರೋಡಲ್ಲಿ ತೊಗೊಂಬರ್ತೀನಿ ಅಂದ್ಬಿಟ್ಟು ನಮ್ಮ ಆಂಟಿ ಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಇಟ್ಟು ಕಳಿಸಿದ್ದಾಳೆ ಊಟದ ಬಾಕ್ಸ್ ಜೊತೆಗೆ. ಇನ್ನು ಎಳ್ನೀರನ್ನ ಈ ಥರ ನೈಟೇ ಕಲ್ಲು ಸಕ್ಕರೆ ಹಾಕಿಟ್ಟು ಬೆಳಗ್ಗೆ ಕುಡಿಯೋದ್ರಿಂದ ನಮ್ಮ ಬಾಡಿಯಲ್ಲಿ ತುಂಬ ಹೀಟ್ ಇರುತ್ತೆ ಅಲ್ವಾ, ಅದು ಸ್ವಲ್ಪ ಅವಾಯ್ಡ್ ಆಗುತ್ತೆ. ಹಾಳು ಹೊಟ್ಟೆಗೆ ಕುಡಿಬೇಕು ನೋಡಿ. ಈ ಥರ ಹೋಲ್ ಮಾಡಿಕೊಂಡು ಈ ಥರ ಕಲ್ಲು ಸಕ್ಕರೆನೇ ಹಾಕ್ಕೊಬೇಕು, ಬಿಳಿ ಕಲ್ಲು ಸಕ್ಕರೆ ಹಾಕ್ಕೊಬಾರ್ದು, ಕೆಂಪು ಕಲ್ಲು ಸಕ್ಕರೆನೇ ಹಾಕ್ಕೊಬೇಕು. ಈ ಥರ ಹಾಕ್ಕೊಂಡು ನಾನು ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೇಕು, ಜಾಸ್ತಿ ಹಾಕ್ಕೊಂಬೇಡಿ. ಬಟ್ ಅದು ಟೇಸ್ಟು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ನನಗೆ ಗೊತ್ತಿಲ್ಲ, ನನಗೆ ನಮ್ಮ ಮನೆಯವ್ರು ಹೇಳ್ಕೊಟ್ಟಿದ್ದು. ಅವ್ರು ಒಂದು 2-3 ದಿನ ಆ ಥರ ಮಾಡಿಸ್ಕೊಂಡು ಕುಡಿದ್ರು. ಸರಿ, ರಿಲಯನ್ಸಲ್ಲಿ 45 ರೂಪಾಯಿ ಒಂದು ಎಳನೀರು, ಒಂದು 4 ತೊಗೊಂಬಂದಿದ್ದೆ ನಾನು ಮೊನ್ನೆ. ಇದಕ್ಕೆ ಹಿಂಗೆ ಹಾಕ್ಬಿಟ್ಟು ಒಂದು ಕ್ಯಾಪ್ ಮುಚ್ಚಿ ಇಟ್ಟರೆ ಬೆಳಗ್ಗೆ ಅಷ್ಟರಲ್ಲಿ ಕರಗ್ಕೊಂಡಿರುತ್ತೆ ಅದು. ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಹಾಗೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತುಳಸಿ ಗಿಡಕ್ಕೆ ನಮಸ್ಕಾರ ಮಾಡಿಕೊಂಡು ಗಿಡಗಳನ್ನ ಅಬ್ಸರ್ವ್ ಮಾಡ್ತೀನಿ. ಸೂರ್ಯ ಇನ್ನೂ ಉದಯ ಆಗಿಲ್ವಲ್ಲ ಅಂತ ಯೋಚನೆ ಮಾಡಿಕೊಂಡು ಹಾಗೆ ಆ ಕಡೆ ಈ ಕಡೆ ನೋಡ್ತಾ ಇದ್ದೆ. ಟೈಮು 6, 6:30 ಆ ಥರ ಆಗಿತ್ತು. ಕೆಳಗಡೆ ನನ್ನ ತಂಗಿ ಎಲ್ಲ ಗುಡಿಸಿ ರಂಗೋಲಿ ಎಲ್ಲ ಹಾಕ್ಕೊಂಡಿರ್ತಾಳೆ. ನಾ ಆ ಕಡೆ ಈ ಕಡೆ ಹಾಗೆ ಸ್ವಲ್ಪ ವ್ಯೂಸ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಇನ್ನು ಈ ಕಡೆ ಬಂದರೆ ಈ ರೋಡಲ್ಲಿ ಬೀದಿ ಲೈಟ್ ಇನ್ನೂ ಹಾಗೆ ಆನಲ್ಲೇ ಇದೆ. ಹಾಗೆ ರೋಡ್ ನೋಡಿಕೊಂಡು ಸರಿ ಅಂದ್ಬಿಟ್ಟು ಸೂರ್ಯ ಉದಯ ಆಗ್ತಾ ಇರೋದು ಕಾಣಿಸ್ತಾ ಇತ್ತು. ಸರಿ, ಅದನ್ನು ತೋರಿಸೋಣ ನಿಮಗೆ ಅಂದ್ಬಿಟ್ಟು ಬಂದೆ. ಈ ವ್ಯೂಸ್ ನನಗೆ ತುಂಬಾ ಇಷ್ಟ ಆಯಿತು. ಈ ಥರ ನೋಡೋದಕ್ಕೆ ನನಗೆ ತುಂಬಾ ಇಷ್ಟ. ನೋಡಿ, ಅದು ಸನ್ಲೈಟು ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೂರಕ್ಕೆ, ಹಿಂಗೆ ಇದಾಗುತ್ತಲ್ವಾ. ಸೊ ನನ್ನ ಮಗಳು ಇವತ್ತು ಚಿಲ್ಡ್ರನ್ಸ್ ಡೇ ರೆಡಿ ಆಗ್ತಾಯಿದ್ಲು. ಅವಳು ಯಾವಾಗಲೂ ಅಲ್ಲೇ ಒಂದು ಮಿರರ್ ಹಿಡ್ಕೊಂಡು ಅಲ್ಲಿ ರೆಡಿ ಆಗ್ತಾಳೆ. ಸರಿ, ನಾನು ತಿಂಡಿಗೆ ಅಂದ್ಬಿಟ್ಟು ಚಿತ್ರಾನ್ನ ಮಾಡಿದ್ದೆ. ನಾನು ಅದನ್ನು ವೀಡಿಯೋ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ, ಯಾಕಂದರೆ ನನಗಷ್ಟು ಟೈಮ್ ಇರಲಿಲ್ಲ ಎಲ್ಲದನ್ನು ವೀಡಿಯೋ ಮಾಡ್ಕೊಂಡು ಕೂರೋದಕ್ಕೆ ಆಗಲ್ಲ. ಬಟ್ ಅಲ್ಲಿ ಸ್ವಲ್ಪ ಕಿಚನ್ನೂ ಅಷ್ಟು ಇದಿರಲಿಲ್ಲ, ಓಪನ್ ಕಿಚನ್ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಇದು ಹೂವು ಚೆನ್ನಾಗಿತ್ತು, ನಾನು ಅದಕ್ಕೆ ತೋರಿಸೋಣ ನಿಮಗೆ ಅಂತ ತೋರಿಸ್ತಾ ಇದ್ದೀನಿ. ಆ ಗಿಡದಲ್ಲಿ ಆ ಥರ ಬಿಟ್ಟಿತ್ತು. ಇನ್ನು ರುದ್ರಾಕ್ಷಿಕಾಯಿ ಹೂವುಗಳು ಇಷ್ಟು ಬಿಟ್ಟಿದೆ. ಇದು ಶಂಖಪುಷ್ಪ ಹೂವು. ಇನ್ನು ನಾನು ಸದ್ಯಕ್ಕೆ 3 ದಿನ 4 ದಿನ ಗಿಡಗಳನ್ನೆಲ್ಲ ಏನಷ್ಟು ಮುಟ್ಟಕ್ಕೆ ಹೋಗಲ್ಲ, ಪೂಜೆನೂ ಏನೂ ಇರಲ್ಲ. ಸೊ ಹಾಗೆ ಗಿಡಗಳನ್ನ ಮಾತ್ರ ತೋರಿಸ್ತಾ ಇದ್ದೀನಿ. ಸಂಪಿಗೆ ಮರದಲ್ಲಿ ಎಲ್ಲ ಹೂವು ಅರಳಿ ಅರಳಿ ಬಾಡ್ ಹೋಗ್ತಾ ಇದೆ, ಬಟ್ ನಮಗೆ ಕುಯ್ಕೊಂಡು ಮುಡ್ಕೊಳ್ಳೋಕ್ಕಾಗಿಲ್ಲ. ಇನ್ನು ಇದನ್ನ ಚಿತ್ರಾನ್ನ ನನ್ನ ಮಗಳಿಗೆ ಹಾಕಿಕೊಟ್ಟೆ ತಿನ್ನೋದಕ್ಕೆ. ಇನ್ನು ಇವರು ನೀನೇ ಬಿಟ್ಟು ಬಾ, ನಾನು ಬೇಗ ಹೋಗಬೇಕು ಅಂತ ಹೇಳಿದ್ರು. ಸೊ ಹಂಗಾಗಿ ನಾನೇ ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಟೆ. ಅವಳು ಬ್ಯಾಕ್ ಗೇಟಿಂದನೇ ಹೋಗ್ತೀನಿ ಅಂತಾಳೆ, ಎಲ್ಲ ಫ್ರಂಟ್ ಗೇಟಿಂದ ಹೋದರೆ ಅವಳು ಬ್ಯಾಕ್ ಗೇಟಿಂದ ಹೋಗ್ತೀನಿ ಅಂತಾಳೆ. ಬ್ಯಾಕ್ ಗೇಟಿಂದ ಹೋದರೆ ತುಂಬ ದೂರ ಆಗುತ್ತೆ ಅಂದ್ಬಿಟ್ಟು ಸರಿ ನಾನು ಮನೆಗೆ ಬಂದುಬಿಟ್ಟು ಇನ್ನು OTP ತೊಗೊಳ್ಳೋದಿತ್ತು, ತೊಗೊಂಡು ಇದು ನನ್ನ ಮಗಳು ನೆನ್ನೆ ನೈಟು ತೊಗೊಂಡ್ಲು. ನನಗೆ ಈ ಥರದ್ದು ಇಷ್ಟ, ಹಂಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಅದಕ್ಕೆ ನನಗೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ಉಲ್ಲಂದು ಬರುತ್ತೆ ಅಲ್ವಾ, ಆ ಥರದ್ದು ತೊಗೊಂಡ್ವಿ, ಕನ್ನಡದ್ದು ಅದು ಫ್ಲ್ಯಾಗು. ಸರಿ ಕೆಲಸ ಎಲ್ಲ ಇತ್ತು, ಮುಗಿಸ್ಕೊಂಡು ತಿಂಡಿನೂ ಎಲ್ಲ ತಿಂದ್ಕೊಂಡು ಇನ್ನು ಮಧ್ಯಾಹ್ನ ನಾನು ಊಟ ಮಾಡ್ಕೊಂಡಿಲ್ಲ, ಬಟ್ಟೆಗಳಿತ್ತಲ್ಲ ಅದನ್ನು ಮಡಚಿಟ್ಟೆ. ಸ್ನಾನ ಮಾಡಿಕೊಂಡು ಬಟ್ಟೆಗಳನ್ನೆಲ್ಲ ಮಡಚಿಟ್ಟು ಇನ್ನು ಮತ್ತೆ ಮಗಳನ್ನ ಕರ್ಕೊಂಬರೋಕೆ ಸ್ಕೂಲ್ ಹತ್ರ ಹೋಗಬೇಕಲ್ಲ ಅಂದ್ಬಿಟ್ಟು ಬಟ್ಟೆಗಳನ್ನ ಮಡಚಿಡ್ತಾ ಇದ್ದೆ. ಆ ಟೈಮಲ್ಲಿ ಇವತ್ತು ಅಪ್ಲೋಡಿಂಗ್ ಏನು ಮಾಡಿಲ್ಲ, ಜಸ್ಟ್ OTPಗಳು ತೊಗೊಂಡಿದ್ದೀನಿ ಅಷ್ಟೇ. ಸಿಸ್ಟಮ್ ವರ್ಕೆಲ್ಲ ವೀಡಿಯೋ ಮಾಡ್ತಾಯಿಲ್ಲ ನಾನು, ಬೇಡ ಏನೋ ಸ್ವಲ್ಪ ಅದು ಇದು ಇಶ್ಯೂ ಆಯಿತು, ಹಾಗಾಗಿ ನಾನು ಅದನ್ನು ವೀಡಿಯೋಸ್ ಮಾಡ್ಕೊತಾ ಇಲ್ಲ, ಕೆಲಸ ಮಾಡೋದನ್ನೆಲ್ಲ ಜಸ್ಟ್ ಹಾಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ನಾಳೆ ಬೆಡ್ಡು ಕವರು ಎಲ್ಲ ತೆಗೆದು ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಅದು ನಾಡಿದ್ದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಕ್ಲೀನೆಲ್ಲ ಮಾಡಿಕೊಂಡು. ಜಸ್ಟ್ ಎಲ್ಲದನ್ನು ವೀಡಿಯೋ ಮಾಡಿಕೊಂಡು ವೀಡಿಯೋ ಅಪ್ಲೋಡ್ ಮಾಡಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಬಟ್ಟೆಗಳು ಇವ್ರದ್ದು ನಂದು ಎಲ್ಲ ಸಪ್ರೇಟ್ ಸಪ್ರೇಟ್ ಮಡ್ಚಿಟ್ಕೊತೀನಿ. ಅದು ಬಟ್ಟೆಗಳು 2-3 ದಿನದಿಂದ ಹಿಂಗೆ ಇಟ್ಟಿರೋದಲ್ವ ನೋಡಿ, ಇಟ್ಟಿರೋದಕ್ಕೆ ಹಂಗೆ ಸುಕ್ಕಾಗ್ಬಿಟ್ಟಿದೆ, ಬೇಜಾರಾಯಿತು. ಬಟ್ ನನಗೆ ಆಗಲಿಲ್ಲ 2 ದಿನ. ಬಟ್ ನನಗೆ ಊಟ ತಿಂಡಿ ಮಾಡಿಕೊಂಡು ಮಗಳನ್ನ ಸುಧಾರಿಸಿ ಇವ್ರನ್ನ ಸುಧಾರಿಸಿ ನನಗೆ ಸುಧಾರಿಸ್ಕೊಳ್ಳೋದಕ್ಕೆ ನನಗೆ ಟೈಮ್ ಸಿಗಲಿಲ್ಲ. ಬಟ್ ನನಗೆ ಸ್ವಲ್ಪ ಕೈಕಾಲು ನೋವು, ಬ್ಯಾಕ್ ಪೇನು ಜಾಸ್ತಿನೇ ಇದೆ. ಇನ್ನು ತಲೆ ಹೇಳ್ತಾ ಇದ್ದೀನಲ್ಲ, ತಲೆ ಕೂದಲು ತುಂಬಾ ಉದುರುತ್ತಾ ಇದೆ, ಏರ್ ಫಾಲ್ ಆಗ್ತಾ ಇದೆ, ಏನಕ್ಕಂತ ಗೊತ್ತಿಲ್ಲ. ಅದು ಬಾಡಿ ವೈಸ್ ಚಾಕ್ಲೇಟ್ ತಿಂತಿರೋದಕ್ಕೋ ಏನೋ ಗೊತ್ತಿಲ್ಲ ಏನಂತ ಸಮಾಚಾರ. ಬಟ್ ಕೂದಲು ಹುಟ್ಟುತ್ತಾ ಇದೆ ಚೆನ್ನಾಗಿ, ಬಟ್ ತುಂಬ ಕೂದಲು ಉದುರುತ್ತನೂ ಇದೆ. ರೀಸನ್ ಏನು ಅಂತ ಗೊತ್ತಾಗ್ತಾ ಇಲ್ಲ. ಒಂದಿನ ಬೇವಿನ ಎಣ್ಣೆನ ತಲೆಗೆ ಹಚ್ಬಿಟ್ಟು ತೊಳಿಬೇಕು ಅಂತ ಅಂದ್ಕೊತಾ ಇದ್ದೀನಿ. ಫುಲ್ ನೆತ್ತಿ ಮಾತ್ರ ತಲೆ ನವೆ ಆಗುತ್ತೆ, ಸೈಡೆಲ್ಲ ಆಗಲ್ಲ, ಬರೀ ನೆತ್ತಿಯಲ್ಲಿ ಮಾತ್ರ ಆ ಥರ ಆಗ್ತಾಯಿದೆ. ಸರಿ ಇನ್ನೇನು ಮಾಡೋದು ಅಂದ್ಬಿಟ್ಟು ಇವ್ರ ಬಟ್ಟೆ ನನ್ನ ಬಟ್ಟೆ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಮಡ್ಚಿಟ್ಕೊಂಡೆ. ನನ್ನ ಮಗಳು ಬಟ್ಟೆ ಬಂದು ಅವಳು ನಮ್ಮ ಅತ್ತೆ ಜೊತೆ ಅಲ್ವಾ ಮಲ್ಕೊಳ್ಳೋದು, ಅಲ್ಲೇ ಅವಳು ಕೆಳಗಡೆನೇ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಳ್ಳೋದು, ರೆಡಿ ಆಗೋದು ಮಾತ್ರ ಮೇಲ್ಗಡೆ ಬಂದು ರೆಡಿ ಆಗ್ತಾಳೆ. ಹಾಗಾಗಿ ನಂದು ಇವ್ರದ್ದು ಮಾತ್ರ ಬಟ್ಟೆಗಳಿರುತ್ತೆ ಮೇಲ್ಗಡೆ, ಅವಳ ಬಟ್ಟೆಗಳು ಕೆಳಗಡೆ ಇರುತ್ತೆ. ನಂದನ್ನೆಲ್ಲ ಮಡಚಿ ಇಟ್ಬಿಟ್ಟು ಇನ್ನು ಸ್ಕೂಲ್ ಹತ್ರ ಹೋಗೋದಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಮಧ್ಯಾಹ್ನ ಊಟ ನಾನೇನು ತಿಂದಿಲ್ಲ.
ಆಂಟಿ ಕೊಟ್ಟಿದ್ದು ಒಬ್ಬಟ್ಟಿತ್ತು, ಇವ್ರು ತಿಂದಿಲ್ಲ ಒಬ್ಬಟ್ಟನ್ನ, ತಿನ್ನಲ್ಲ ಇವರಷ್ಟು, ಸ್ವೀಟ್ ಏನು ಲೈಕ್ ಮಾಡಲ್ಲ. ಆ ಒಬ್ಬಟ್ಟನ್ನೇ ನಾನು ತಿನ್ಕೊಂಡೆ. 3 ಒಬ್ಬಟ್ಟಿತ್ತು, 3 ಒಬ್ಬಟ್ಟನ್ನ ತಿಂದ್ಬಿಟ್ಟು ಸ್ಕೂಲ್ ಹತ್ರ ಹೊರಟೆ ನಾನು, ಕರ್ಕೊಂಬರೋದಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು. ಇನ್ನು ತರಕಾರಿಗಳು ಸ್ವಲ್ಪ ತೊಗೊಬೇಕಿತ್ತು, ತರಕಾರಿ ಇಷ್ಟು ತೊಗೊಂಬಂದೆ, ಫ್ರೆಶ್ಶಾಗೇ ಇತ್ತು. ಇಷ್ಟು ತೊಗೊಂಡೆ. ಇವತ್ತು ಎಣ್ಗಾಯಿ ಪಲ್ಯ ಮಾಡಲಾ, ಹೀರೆಕಾಯಿ ಬಸ್ಸಾರು ಮಾಡಲಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಬದನೆಕಾಯಿ ನಾವು ಇಟ್ಟರೆ ಫ್ರೆಶ್ ಆಗಿರಲ್ಲ, ಹಾಳಾಗೋಗ್ಬಿಡುತ್ತೆ ಅಂದ್ಬಿಟ್ಟು ಮೂಲಂಗಿ, ಬೀನ್ಸು, ಬೆಂಡೆಕಾಯಿ, ಹೀರೆಕಾಯಿ, ಟೊಮ್ಯಾಟೊ, ಈರುಳ್ಳಿ ಇಷ್ಟು ಬೇಕಿತ್ತು, ತೊಗೊಂಬಂದಿದ್ದೀನಿ. ಓಕೆ, ಮತ್ತೆ ಸಿಗುವ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಾನು ಏನೇನು ಮಾಡಿದೆ ಇವತ್ತು, ನಿನ್ನೆ ನನ್ನ ದಿನ ಹೇಗಿತ್ತು ಅಂದ್ಬಿಟ್ಟು. Once again happy children's day ಎಲ್ಲರಿಗೂ. ಚಿಲ್ಡ್ರನ್ಸ್ ಡೇ ಅಂದರೆ ನಾವು ಚಿಕ್ಕವರಿದ್ದಾಗ ಸ್ವೀಟ್ ಮೆಮೊರೀಸ್ ಇರುತ್ತೆ. ಬಟ್ ಇವಾಗ ಆ ಥರ ಯಾರೂ ಇರಲ್ಲ. ನಾವು ಆಟ ಆಡಿರೋ ಥರ ಇವಾಗಿನ ಕಾಲದ ಮಕ್ಳುಗಳು ಯಾರೂ ಆ ಥರ ಆಟಗಳನ್ನೂ ಆಡಲ್ಲ. ಅವರಿಗೆ ಆಟಗಳು ಏನೂ ಗೊತ್ತಿರಲ್ಲ. ಈ ಚಿನ್ನಿ ದಾಂಡು, ಗೋಲಿ, ಬುಗುರಿ, ಕಣ್ಣ ಮುಚ್ಚಾಲೆ ಆಟ, ಲಗೋರಿ, ಕುಂಟೆಬಿಲ್ಲೆ, ಈ ಥರ ಎಲ್ಲ ನಾವು ಆಟ ಆಡ್ತಾಯಿದ್ವಿ. ಬಟ್ ಇವಾಗಿನ ಕಾಲದ ಮಕ್ಕಳು TV, mobile ಹಿಂಗೆ ನೋಡ್ಕೊಂಡಿರ್ತಾರೆ. ಅಂದರೆ ನಮ್ಮ ಜನ್ರೇಷನ್ ಇರೋ ಥರ ಇವಾಗಿನ ಜನ್ರೇಷನ್ ಇಲ್ಲ. ಇಲ್ಲ ಅನ್ನೋದಕ್ಕೂ ಮುಂಚಿತವಾಗಿ ಯಾರೂ ಮಕ್ಕಳನ್ನ ಹೊರ್ಗಡೆ ಬಿಡಲ್ಲ, ಬರೀ ಅವ್ರವ್ರ ಮನೆ ಒಳಗಡೆನೇ ಇಟ್ಕೊಂಡಿರ್ತಾರೆ. ಮತ್ತು ಎಲ್ಲಾದರೂ ಅವರು ಈ ಕ್ಲಾಸಸ್ಗಳಿಗೆ ಏನಕ್ಕಾದರೂ ಸೇರಿಸಿದ್ರೆ ಪಿಕಪ್ಪು ಡ್ರಾಪು ಮಾಡ್ತಾರೆ. ಹಾಗಾಗಿ ಮಕ್ಳುಗಳು ಹೊರ್ಗಡೆ ಪ್ರಪಂಚನೇ ನೋಡ್ತಾ ಇಲ್ಲ. ಈ ಥರ ಸಾಕಿದ್ರೆ ಮಕ್ಳಿಗೂ ಮುಂದಕ್ಕೆ ಅವ್ರಿಗೆ ದೇಶ ಯಾವ ಥರ ಇರುತ್ತೆ, ಜನ ಯಾವ ಥರ ಇರ್ತಾರೆ ಅಂತ ಅವ್ರಿಗೂ ಗೊತ್ತೇ ಆಗಲ್ಲ. ಸೊ ಆದಷ್ಟು ಮಕ್ಳುಗಳನ್ನ ಹೊರ್ಗಡೆ ಬಿಟ್ಟು ಪ್ರಪಂಚ ಏನು ಹಿಂಗಿರುತ್ತೆ ಅಂದ್ಬಿಟ್ಟು ತೋರಿಸ್ಕೊಡ್ಬೇಕು. ಕಷ್ಟ ಸುಖ ಏನು ಅನ್ನೋದನ್ನು ನಾವೇ ಮಕ್ಳುಗಳಿಗೆ ತಿಳಿಸಿ ಕೊಡಬೇಕು. ಹಂಗೆ ಹೇಳ್ತಾ ನಾನು ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳಿ, ನಾನು ಅದನ್ನು ತಿದ್ಕೊಳ್ತೀನಿ. ಹಾಗೆ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಪೂರ್ತಿ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ till and take care, bye.